ನೋಡಿ, ಈಗ ಮಾವಿನಕಾಯಿ ಸೀಸನ್ನು, ಮಾವಿನಕಾಯ್ದು ಸಾರು ಮಾಡ್ತಾಯಿದ್ದೀನಿ ಇವತ್ತು. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ನೋಡಿ, ಇದನ್ನು ಬೇಳೆ ಹಾಕ್ದಿರನೂ ಮಾಡ್ತಾರೆ. ಇವತ್ತು ನಾನು ಬೇಳೆ ಹಾಕಿ ಮಾಡ್ತಾಯಿದ್ದೀನಿ. 1 ಕಪ್ ಬೇಳೆ ಹಾಕ್ತಾಯಿದ್ದೀನಿ. ತೊಳ್ಕೊಂಡಿದ್ದೀನಿ ಬೇಳೆಯನ್ನು. ತೊಳೆದಿದ್ದ ಬೇಳೆಯನ್ನು ನೀರಿಗೆ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಹೆಚ್ಚಿನ ಅಂಶ ಮಲೆನಾಡು ಸೈಡಲ್ಲಿ ಎಲ್ಲನೂ ನೀರಾಗಿ ಮಾಡಿ ಕುಡಿಯೋಕ್ಕೆ ಕೊಡ್ತಾರೆ, ಅನ್ನಕ್ಕೆ ಹಾಕೋದಿಲ್ಲ ಅವರು, ಕುಡಿಯೋಕ್ಕೆ ಕೊಡ್ತಾರೆ. ಅದರಲ್ಲಿ ಬೇಳೆ ಹಾಕದೇ ಮಾಡ್ತಾರೆ, ಬರೀ ಮಾವಿನಕಾಯಲ್ಲಿ ಮಾಡ್ತಾರೆ. ಅದಕ್ಕೆ ಹುರಿದು ಏನು ಹಾಕೋದಿಲ್ಲ, ಖಾಲಿ ಒಗ್ಗರಣೆ ಹಾಕಿ ಮಾಡ್ತಾರೆ. ಅದು ಕುಡಿಯೋಕ್ಕಾಗತ್ತೆ, ಇದು ಕುಡಿಯೋಕ್ಕೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ. ನೋಡಿ, ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು, ನಮ್ಮ ಸಾಂಪ್ರದಾಯಿಕ ಪ್ರಕಾರವಾಗಿ ಅರಿಶಿನ ಬೇಕು, ಆ್ಯಂಟಿಬಯೋಟಿಕ್ಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಇಲ್ಲಿ, ಬೇಳೆ ಚೆನ್ನಾಗಿ ಬೇಯಲಿ ಅನ್ನೋ ಕಾರಣಕ್ಕೆ. ಮತ್ತು ಮಾವಿನಕಾಯಿ ಇಡ್ತಾಯಿದ್ದು ನೋಡಿ, ತೊಟ್ಟು ತೆಗೆದುಬಿಟ್ಟಿದ್ದೇನೆ. ಇಡೀ ಮಾವಿನಕಾಯಿಯನ್ನು ಹಾಗೇ ಇಡ್ತಾಯಿದ್ದೀನಿ ಕುಕ್ಕರಲ್ಲಿ. ಕೆಲವ್ರು ಕಟ್ ಮಾಡಿ ಮಾಡ್ತಾರೆ, ನಾನು ಕಟ್ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದೊಂದು 3-4 ವಿಸಲ್ ಬರಬೇಕು ಕುಕ್ಕರಲ್ಲಿ. ಆಗ ಬೇಳೆನೂ ಚೆನ್ನಾಗಿ ಬೇಯುತ್ತೆ, ಮಾವಿನಕಾಯಿ ಚೆನ್ನಾಗಿ ಬೇಯುತ್ತೆ. ಈಗ ವಿಸಲ್ ಆದಮೇಲೆ ಏನಾಗಿದೆ ಅಂತ ನೋಡೋಣ. ನೋಡಿ, ಕುಕ್ಕರ್ ಪ್ರೆಷರ್ ಬಿಟ್ಟಿದೆ. ಈಗ ಓಪನ್ ಮಾಡಿ ನೋಡೋಣ. ನೋಡಿ, ಮಾವಿನಕಾಯಿ ಬೆಂದಿದೆ. ಈಗ ಈ ಮಾವಿನಕಾಯಿನ ಸಪ್ರೇಟ್ ತೊಗೊಂಬಿಡೋಣ. ಮಾವಿನಕಾಯಿ ಸಪ್ರೇಟ್ ತೊಗೊಂಡು ಇದನ್ನು ಆರಕ್ಕೆ ಬಿಡಬೇಕು. ಮಾವಿನಕಾಯಿ ಆರಬೇಕು. ಈ ಆರೋದ್ರಲ್ಲಿ ನಾವೊಂದು ಮಸಾಲೆ ರುಬ್ಕೊಳ್ಳೋಣ ಇದಕ್ಕೆ. ನೋಡಿ, ಮಸಾಲೆ ಹುರಿಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕೋದಿಲ್ಲ, ಡ್ರೈಯಾಗಿ ಹುರ್ಕೊಳ್ಬೇಕು. ಧನಿಯಾ 1.5 ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಎಣ್ಣೆ ಹಾಕೋದು ಬೇಡ. ಮೆಂತ್ಯ ಒಂದು 1/4 ಚಮಚ, ಮತ್ತು ಕಾಳು ಮೆಣಸು, ಪೆಪ್ಪರು ಒಂದು 4 ಪೆಪ್ಪರ್, ಒಂದು 5-6, ನಾಲ್ಕಲ್ಲ ಒಂದು 5-6 ಪೆಪ್ಪರು. ಇಷ್ಟನ್ನು ಹಾಗೆ ಹುರ್ಕೊಳ್ಬೇಕು, ಎಣ್ಣೆ ಹಾಕಬಾರ್ದು, ಡ್ರೈ ಹುರ್ಕೊಳ್ಬೇಕು. ಮತ್ತು ಎರಡೇ ಎರಡು ಕರಿಬೇವು ಹಾಕ್ತಾಯಿದ್ದೀನಿ. ಎರಡೇ ಎಸ್ಲು ಹಾಕಿದ್ದೀನಿ, ಜಾಸ್ತಿ ಹಾಕೋದು ಬೇಡ. ಮತ್ತು ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬ್ಯಾಡಿಗೆ ಮೆಣಸಿನ್ಕಾಯಿ. ಇದೊಂದು ಚೂರು ಬಿಸಿ ಆದ ಕೂಡಲೇ ಹಾಕ್ತೀನಿ. ಅದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕಟ್ ಮಾಡಿ ಹಾಕ್ತೀನಿ, ಉದ್ದುದ್ದ ಇದೆ. ಡ್ರೈಯಾಗಿ ಹುರ್ಕೊಂಡ್ರೆ ಇದು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಎಣ್ಣೆ ಹಾಕಬಾರ್ದು. ನೋಡಿ, ಸಿಂಪಲ್ಲಾಗಿ ಮಾಡೋವಂಥದ್ದು, ಬೇಗ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಯಾವಾಗಲೂ ನಾವು ಮಾಮೂಲಿ ಸಾರು ಮಾಡ್ತಾ ಇರ್ತೀವಿ, ಮಾವಿನಕಾಯಿ ಸೀಸನಲ್ಲಿ ಇದು ಮಾವಿನಕಾಯಿ ರಸಂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬೇಳೆ ಹಾಕ್ದಿರನೂ ಮಾಡ್ತಾರೆ, ಬೇಳೆ ಹಾಕಿಯೂ ಮಾಡ್ತಾರೆ, ಎರಡು ಥರ ಮಾಡ್ತಾರೆ. ಮತ್ತು ಇದು ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ನೀರಾಗೆ ತಿಳಿಯಾಗಿ ಮಾಡಿಕೊಂಡ್ರೆ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಫಂಕ್ಷನ್ಗಳಲ್ಲಿ ಕುಡಿಯೋಕ್ಕೆ ಅಂತ ಕೊಡ್ತಾರೆ, ಅದರಲ್ಲಿ ಬೇಳೆ ಹಾಕೋದಿಲ್ಲ. ಇದು ನಾನು ಬೇಳೆ ಹಾಕಿ ಮಾಡ್ತಾ ಇರೋದು. ಇದು ಕೂಡ ಕುಡಿಬೋದು, ತಿಳಿಗೆ ಬೊಗಸ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಅಜೀರ್ಣ ಆಗಿದ್ದರೆ ಜೀರ್ಣ ಆಗುತ್ತೆ, ಬಾಯಿ ರುಚಿ ಇಲ್ಲ ಅಂತಂದರೆ ರುಚಿಗೂ ಚೆನ್ನಾಗಿರುತ್ತೆ, ಬಾಯಿ ರುಚಿಗೆ.
ಬ್ರಾಹ್ಮಿನ್ಸ್ ಫಂಕ್ಷನ್ಗಳಲ್ಲಿ ಯೂಶ್ವಲಿ ಇದನ್ನು ಇಡ್ತಾರೆ, ಉಡುಪಿ ಮಂಗಳೂರು ಕಡೆ ಎಲ್ಲ, ಮಲೆನಾಡು ಕಡೆ ಎಲ್ಲ ಈ ಸಾರನ್ನು. ಈಗ ಮಾವಿನಕಾಯಿ ಸೀಸನ್ ಬೇರೆ, ಅದೊಂದು ಮಾಡಿ ನೋಡಿ, ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತಂತ ಹೇಳಿ. ನೋಡಿ ಆಗಿದೆ, ಈಗ ಆಫ್ ಮಾಡ್ತೇನೆ, ಇದ್ರ ಬಿಸಿಗೇನೆ ಆಗೋಗ್ಬಿಡುತ್ತೆ. ನೋಡಿ ಸಣ್ಣ ಜಾರ್ ತೊಗೊಂಡಿದ್ದೀನಿ, ಈಗ ಆರಿದೆ, ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಡ್ರೈಯಾಗೆ ಮಿಕ್ಸಿ ಮಾಡಬೇಕು, ನೀರು ಹಾಕಬಾರ್ದು, ಪುಡಿ ಮಾಡ್ಕೊಳ್ಬೇಕಷ್ಟೇ, ರುಬ್ಬಾರ್ದು. ಈಗ ಪುಡಿ ಮಾಡ್ಕೊಂಡು ಬರ್ತೇನೆ. ನೋಡಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ನೈಸ್ ಏನಾಗಲ್ಲ, ಇಷ್ಟು ಆಗುತ್ತೆ, ಎಷ್ಟಾಗುತ್ತೋ ಅಷ್ಟು ಮಾಡಿ. ಈಗ ಅದನ್ನು ಸೈಡ್ಗಿಡೋಣ. ಈಗ ನೋಡಿ ಮಾವಿನಕಾಯಿ ಕೂಡ ಆರಿದೆ, ಅದ್ರ ಮೇಲಿರೋಂಥ ಸಿಪ್ಪೆ ಎಲ್ಲ ಹೀಗೆ ಬಂದಿದೆ. ಅದರಲ್ಲಿ ಇರೋಂಥದ್ದನ್ನು ಕೂಡ ಸ್ವಲ್ಪ ತೆಗೆದು ಹೀಗೆ ಹಿಂಡ್ಕೊಂಬಿಡೋಣ, ವೇಸ್ಟ್ ಮಾಡೋದು ಬೇಡ. ನೋಡಿ ಅದರಲ್ಲಿ ಸ್ವಲ್ಪ ಪಲ್ಪಿದೆ ಹೀಗೆ ನೋಡಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಬೋದು ಬೇಕಾದರೆ, ಚೂರು, ಜಾಸ್ತಿ ನೀರು ಬೇಡ, ಮೊದಲೇ ಸಾರಲ್ಲಿ ನೀರಿದೆ, ತುಂಬ ನೀರು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಹಾಕ್ಕೊಂಡು ಹೀಗೆ ಓಟಲ್ಲಿರೋದೆಲ್ಲ ಪಲ್ಪನ್ನು ತೊಗೊಂಡು ಹೀಗೆ ನೀಟಾಗಿ ತೊಗೊಂಡ್ಬಿಡಬೇಕು, ವೇಸ್ಟ್ ಮಾಡೋದು ಬೇಡ. ನೋಡಿ ಹೀಗೆ ಕೆಲವು ಮಾವಿನಕಾಯಿ ಹುಳಿ ಇರುತ್ತೆ, ಕೆಲವು ಮಾವಿನಕಾಯಿ ಹುಳಿ ಇರಲ್ಲ. ಹುಳಿ ಮಾವಿನಕಾಯಿ ಆದರೆ ತುಂಬ ಹುಳಿ ಇದ್ದರೆ ಖಾರ ಹಾಕೋಕೆ ಸ್ವಲ್ಪ ಖಾರ, ಉಪ್ಪು, ಬೆಲ್ಲ ಎಲ್ಲ ಜಾಸ್ತಿ ಹಾಕಬೇಕು. ಮಾವಿನಕಾಯಿ ಸ್ವಲ್ಪ ಹುಳಿ ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೇಕು. ಯಾಕಂದರೆ ನಾನು ತೋರಿಸೋ ಮೆಜರ್ಮೆಂಟೇ ಎಲ್ಲ ಮಾವಿನಕಾಯಿಗೂ ಆಗುತ್ತೆ ಅಂತಿಲ್ಲ. ಇದು ಸ್ವಲ್ಪ ಹುಳಿ ಇದೆ, ನಾನು ಅದಕ್ಕೆ ಖಾರ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಮತ್ತು ಒಗ್ಗರಣೆಗೂ ಕೂಡ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ವಿಡಿಯೋ ಕೊನೆ ತನಕ ನೋಡಿ, ಅದಕ್ಕೆ ಸ್ಕಿಪ್ ಮಾಡಬೇಡಿ. ಎಲ್ಲ ಇದೇ ಮೆಷರ್ಮೆಂಟಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸಾರು. ನೋಡಿ ಈಗ ಒಂಚೂರು ನೀರು ಹಾಕಿ ಇನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ನೋಡಿ ಬೇಕಾದ್ರೆ ಕೆಲವರು ಕಟ್ ಮಾಡಿಬಿಟ್ಟು ಸಹ ಬೇಯಿಸ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ತಾರೆ. ಅದು ಕಟ್ ಮಾಡಿ ಬೇಯಿಸಿ ಸಿಪ್ಪೆ ತೆಗೆದು ಅದೆಲ್ಲ ಬದಲು ಈ ಥರ ಮಾಡಿದ್ರೆ ಬೇಗ ಆಗುತ್ತೆ. ಇದು ಬೇಗ ಆಗುವಂಥ ಮೆಥಡ್ ಇದು. ಕಟ್ ಮಾಡಬೇಕು, ಸಿಪ್ಪೆ ತೆಗಿಬೇಕು, ಕಟ್ ಮಾಡಬೇಕು, ಬೇಯಿಸಬೇಕು, ಮತ್ತು ಮಿಕ್ಸಿಗೆ ಹಾಕು. ಅಷ್ಟು ಕೆಲಸವನ್ನು ನೋಡಿ ಇಷ್ಟು ಬೇಗ ಆಯಿತು. ಆಯಿತು, ಇಷ್ಟಾದರೆ ಆಯಿತು. ನೋಡಿ ನೋಡಿ ಈಗ ಬೇಳೆ ಇಟ್ಟಿದ್ದೀನಿ, ಬೆಂದಿತ್ತಲ್ಲ ಬೇಳೆ, ಅದನ್ನೇ ಈಗ ಒಲೆ ಮೇಲೆ ಇಟ್ಟಿದ್ದೀನಿ. ನಾನು ಯಾವುದ್ರಲ್ಲಿ ಬೇಯಿಸಿದ್ನೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಮಾವಿನಕಾಯಿ ಪಲ್ಪ್ ಹಾಕಿಬಿಡೋಣ. ಈಗ ಇದಕ್ಕೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತೀನಿ. ನೋಡಿ ಈಗ ಬೆಲ್ಲ ಹಾಕ್ಬಿಡೋಣ. ನೋಡಿ ಬೆಲ್ಲ ಎಷ್ಟು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಜಾಸ್ತಿನೇ ಹಿಡಿಸುತ್ತೆ ಇದಕ್ಕೆ, ಯಾಕೆಂದರೆ ಮಾವಿನಕಾಯಿ ಹುಳಿ ಜಾಸ್ತಿ ಇದೆ ಇದು. ನೋಡಿ ಇನ್ನೂ ಕೂಡ ನೀರು ಬೇಕಾದ್ರೆ ನೀರಾಗಿ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ನೀರು ಹಾಕ್ತೀನಿ. ಈಗ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿಯನ್ನು ಸಹ ಹಾಕ್ಬಿಡೋಣ.
ಘಮ್ ಅಂತ ಇದೆ ಪುಡಿ ಕೂಡ. ಡ್ರೈ ರೋಸ್ಟ್ ಮಾಡಿರೋದಲ್ಲ, ಇದರದ್ದೇ ಪರಿಮಳ ಬೇರೆ ಇರುತ್ತೆ, ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು, ಯಾಕೆಂದರೆ ಇದು ನೀರಾಗೇ ಇರಬೇಕು ಸಾರು, ಗಟ್ಟಿ ಇರಬಾರ್ದು. ಅದಕ್ಕೆ ನೀರಾಗೆ ಮಾಡ್ತಾಯಿದ್ದೀನಿ ನೋಡಿ. ನೀರಾಗಿರ್ಬೇಕು, ಇಷ್ಟು ನೀರು ಬರಬೇಕು. ಬೇಳೆ ಹಾಕಿದ್ದಕ್ಕೆ ಇಷ್ಟು, ಇಲ್ಲಾಂದರೆ ಬರೀ ನೀರಲ್ಲಿ ಇರುತ್ತೆ ಬೇಳೆ ಹಾಕ್ದಿರ ಮಾಡಿದ್ರೆ. ನೋಡಿ, ಈಗ ಚೆನ್ನಾಗಿ ಕುದೀಲಿ, ಒಂದು 5ರಿಂದ 10 ನಿಮಿಷದವರೆಗೂ ಕುದೀಲಿ. ನೋಡಿ, ಸಾರು ಚೆನ್ನಾಗಿ ಕುದೀತಾ ಇದೆ. ಈಗ ಅದಕ್ಕೊಂದು ಒಗ್ಗರಣೆ ಹಾಕೋಣ. ನೋಡಿ, ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಮತ್ತು ಇಂಗು. ಇಂಗಿಗೆ ಬದಲು ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೊಳ್ಬೋದು. ಬೆಳ್ಳುಳ್ಳಿ ತಿನ್ನೋರು, ಬೆಳ್ಳುಳ್ಳಿ ತಿಂದಿರೋರು ಇಂಗು ಹಾಕ್ಕೊಳ್ಬೋದು. ಎಣ್ಣೆ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಇಂಗು, ಇಷ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಇದು ಒಂದು ಕುದಿ ಕುದೀಲಿ. ಒಗ್ಗರಣೆ ಹಾಕಿದ್ಮೇಲೆ ಸಹ ಒಂದು ಸ್ವಲ್ಪ ಕುದ್ರೆ ಹಸಿಮೆಣಸಿನ್ಕಾಯಲ್ಲಿರೋ ಖಾರ ಎಲ್ಲ ಅದಕ್ಕೆ ಬಿಟ್ಬಿಡತ್ತೆ. ನೋಡಿ, ಘಮ ಘಮ ಪರಿಮಳದ ರುಚಿಯಾದ ಸಾರು ರೆಡಿ. ಹೀಗೆ ಹಾಕಿದ್ಮೇಲೆ ಒಂದೆರಡು ನಿಮಿಷ ಕುದಿಸ್ಬಿಡಬೇಕು ಒಗ್ಗರಣೆ ಹಾಕಿದ ಮೇಲೆ. ಮತ್ತೊಂಚೂರು ಕೊತ್ತಂಬರಿ ಸೊಪ್ಪು ಹಾಕೋಣ ಲಾಸ್ಟಲ್ಲಿ ಇಳಿಸುವಾಗ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ ಸಾರು. ಈಗ ಕೊತ್ತಂಬರಿ ಸೊಪ್ಪು ಹಾಕಿಬಿಡೋಣ. ಲಾಸ್ಟಲ್ಲಿ ಹಾಕಿದ್ರೆ ಘಮ ಹಾಗೇ ಉಳಿಯುತ್ತೆ. ನೋಡಿ, ಆಯ್ತು. ಈಗ ಸ್ಟವ್ ಆರಿಸ್ತೀನಿ, ಬೌಲಿಗೆ ತೊಗೊಂಬಿಡೋಣ. ನೋಡಿ, ಘಮ ಘಮ ಮಾವಿನಕಾಯಿ ಸಾರು ರೆಡಿಯಾಗಿದೆ. ಕುಡಿಲೂಬೋದು, ಅನ್ನಕ್ಕೆ ಹಾಕ್ಕೊಂಡು ತಿನ್ಲೂಬೋದು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.